ಲೋಕಸಭಾ ಚುನಾವಣೆಯಲ್ಲಿ ಮತದಾನದಿಂದ ಹೊರಗುಳಿಯಲು ನಿರ್ಧಾರ ಮಾಡಿದ ಬಸವೇಶ್ವರ ಕಾಲೋನಿಯ ಗ್ರಾಮಸ್ಥರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವೇಶ್ವರ ಕಾಲೋನಿಯ ಗ್ರಾಮಸ್ಥರು ಬಂಡೆ ಬಸವೇಶ್ವರ ದೇವಾಲಯಕ್ಕೆ ಪೂಜೆ ಸಲ್ಲಿಸಲು ಸರ್ಕಾರ ಹಾಗೂ ತಾಲೂಕು ಆಡಳಿತ ಅವಕಾಶ ಮಾಡಿಕೊಡದ ಹಿನ್ನೆಲೆಯಲ್ಲಿ ಮತದಾನದಿಂದ ಹೊರಗುಳಿಯಲು ನಿರ್ಧಾರ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಜಮಾನ್ ಮಲ್ಲಯ್ಯ ಮಾತನಾಡಿ, ಬಸವೇಶ್ವರ ಕಾಲೋನಿಯ ಸರ್ವೆ ನಂಬರ್ ಏಳರಲ್ಲಿ ಮೂವತ್ತೆಂಟು ಗುಂಟೆ ಜಾಗದಲ್ಲಿ ಸರ್ಕಾರಿ ಕಲ್ಲು ಬಂಡೆ ಎಂದು ಬಸವೇಶ್ವರ ದೇವಾಲಯ ಇದ್ದ ಜಾಗವನ್ನು ಗುರುತಿಸಲಾಗಿತ್ತು. ಅನಾದಿ ಕಾಲದಿಂದಲೂ ಬಸನಪ್ಪ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಆದರೆ ಈ ಜಾಗವು ಈಗ ಮುಸ್ಲಿಂ ಸಮುದಾಯದ ಈದ್ಗಾ ಮೈದಾನಕ್ಕೆ ಎಂದು ದಾಖಲಾತಿಯಲ್ಲಿ ಬದಲಾವಣೆಯಾಗಿದೆ. ಇದು ಗ್ರಾಮಸ್ಥರ ಯಾರ ಗಮನಕ್ಕೂ ಬಂದಿರುವುದಿಲ್ಲ. ಈ ವಿಚಾರವಾಗಿ ಜಿಲ್ಲಾಧಿಕಾರಿ ಹಾಗೂ ಸರ್ಕಾರ ಮಟ್ಟದಲ್ಲಿ ಅರ್ಜಿ ಸಲ್ಲಿಸಿ ಈ ಜಾಗ ನಮಗೆ ಸೇರಬೇಕೆಂದು ಸಾಕಷ್ಟು ಮನವಿ ಮಾಡಿಕೊಂಡಿದ್ದೆವು. ಆದರೆ ಇದಕ್ಕೆ ಯಾವುದೇ ಆಸ್ಪದ ನೀಡದೆ ನಮಗೆ ಬಸವೇಶ್ವರ ದೇವಾಲಯದಲ್ಲಿ ಪೂಜೆ ಮಾಡಲು ಅವಕಾಶ ನೀಡದೆ ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಗ್ರಾಮದ ಯಜಮಾನ ಮಲ್ಲಯ್ಯ ಆರೋಪಿಸಿದರು. ಅನಾದಿ ಕಾಲದಿಂದಲೂ ಪೂಜೆ ಮಾಡಿಕೊಂಡು ಬಂದ ಬಂಡೆ ಬಸಪ್ಪನ ಮೂರ್ತಿಯನ್ನ ಈ ಹಿಂದೆ ಕಿಡಿಗೇಡಿಗಳು ಕಳ್ಳತನ ಮಾಡಿ ಸ್ವಲ್ಪ ದಿನದ ನಂತರ ಮೂಲ ಸ್ಥಾನವಾದ ಪಕ್ಕದ ಹುಣ್ಣಿಮೇಳೆ ಭಾಗದಲ್ಲಿ ಎಸೆದು ಹೋಗಿದ್ರು. ಇದರಿಂದ ಗ್ರಾಮಸ್ಥರು ಪ್ರತಿನಿತ್ಯ ಪೂಜೆ ಕಾರ್ಯಕ್ರಮಗಳು ನಡೆಸಬೇಕೆಂದು ನಿರ್ಧರಿಸಿ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಬಸವೇಶ್ವರರನ್ನ ಪುನರ್ ಪ್ರತಿಷ್ಠಾಪಿಸಿ ಪೂಜಾ ವಿಧಿವಿಧಾನಗಳನ್ನು ಪ್ರಾರಂಭಿಸಲಾಗಿತ್ತು. ಇದಾದ ಬಳಿಕ ಸರ್ಕಾರದಿಂದ ಆ ಜಾಗದಲ್ಲಿ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿ ಮಾಡಿ ಅಲ್ಲಿಗೆ ಯಾರು ಸಾರ್ವಜನಿಕರು ಹೋಗದಂತೆ ನಾಮಫಲಕವನ್ನು ಅಳವಡಿಸಿ ದೈನಂದಿನ ಪೂಜಾ ಕಾರ್ಯಕ್ಕೆ ಅಡ್ಡಿಪಡಿಸಿದರು. ಇದೇ ವಿಚಾರವಾಗಿ ತಹಶೀಲ್ದಾರ್ ಅವರ ಬಳಿ ಮೂರ್ನಾಲ್ಕು ಬಾರಿ ಅರ್ಜಿ ಸಲ್ಲಿಸಿದರು. ಇದುವರೆಗೂ ನಮಗೆ ಯಾವುದೇ ಉತ್ತರ ಸಿಕ್ಕಿಲ್ಲ. ಆದ್ದರಿಂದ ನಾವು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಬಾರದು ಎಂದು ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ತೀರ್ಮಾನ ಮಾಡಿದ್ದೇವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಗಿರಿಗೌಡ ಹಾಗೂ ಗ್ರಾಮದ ಮುಖಂಡ ಕೃಷ್ಣ ನಾಯಕ್ ತಿಳಿಸಿದರು. ಮುಖಂಡರಾದ ಮಹದೇವ್, ಶ್ರೀನಿವಾಸ್, ಬಸವರಾಜ್, ಸುಬ್ರಹ್ಮಣ್ಯ, ಚಂದ್ರು, ಮಲ್ಲಿಕಾರ್ಜುನಾಚಾರಿ, ಯೋಗ, ನಂಜುಂಡ, ಆಟೋ ರವಿ, ಕೃಷ್ಣ ನಾಯಕ್, ಸಂತೋಷ್, ಹರೀಶ್, ಸತೀಶ್, ರವಿ, ಯೋಗಣ್ಣ ಉಪಸ್ಥಿತರಿದ್ದರು.
ಬಸವೇಶ್ವರ ಕಾಲೋನಿ, ಬೆಟ್ಟದಪುರ ಬಸವೇಶ್ವರ ಕಾಲೋನಿ ಯಜಮಾನರು. ನಮ್ಮ ಒಂದು ದೇವರ ಜಾಗದ ವಿವಾದದಲ್ಲಿ ಇಲ್ಲಿ ನಮಗೆ ಆದಿ ಕಾಲದಿಂದಲೇ ನಾವು ಸರ್ವೆ ನಂಬರು ಏಳು ಇಪ್ಪತ್ತ ಮೂವತ್ತೆಂಟು ಗುಂಟೆ ಜಾಗದಲ್ಲಿ ಬಂಡೆ ಬಸವೇಶ್ವರ ಅಂದ್ಬಿಟ್ಟು ಆಗ್ಲಿಂದ ಪೂಜೆ ಎಲ್ಲ ನಡೆಸ್ಕೊಂಡು ಬರ್ತಾಯಿದ್ದು. ಇದು ಯಾವ ರೀತಿ ಇದು ಖಾತೆ ಆಯಿತು ಅಂತ ಗೊತ್ತಿಲ್ಲ, ಬೇರೆಯವ್ರಿಗೆ ಖಾತೆ ಆಗಿದೆ. ಅದರ ದೃಷ್ಟಿಯಿಂದ ಇವಾಗ ನಾವು ಪೂಜೆ ಪುಸ್ತಕಕ್ಕೆಲ್ಲ ಈಗ ಪೊಲೀಸ್ ಕಾವಲು ಹಾಕಿದ್ದಾರೆ. ನಮಗೆ ಪೂಜೆ ಪುಸ್ತಕಕ್ಕೆಲ್ಲ ತೊಂದರೆ ಆಗಿದೆ. ನೋಡಿ, ಅಲ್ಲಿ ಪೂಜೆ ಮಾಡ್ತಿದ್ದಂಥ ಒಬ್ಬರು ಪೂಜಾರರು ಚೆನ್ನಾಗಿದ್ದವರೇ, ಈಗ ಅದು ಅವರೂ ಸಹ ಕೊರ.
ಆ ಕೊರಗಿನಲ್ಲಿ
ಐದನೇ ವಾರ್ಡು ಮೆಂಬರು. ಮತ್ತು ನಮ್ಮ ಬಸವೇಶ್ವರ ದೇವಸ್ಥಾನ, ಬಂಡೆ ಬಸವೇಶ್ವರ ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದಲೇ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಮತ್ತು ಮುಸ್ಲಿಂ ಜನಾಂಗದವರು ಆ ಜಾಗನ ತಂತಿ ಬೇಲಿ ಹಾಕಕ್ಕೆ ಬಂದಾಗ ನಾವು ಯಜಮಾನ್ರನ್ನ ಕೇಳ್ದೋ, ಅಲ್ಲ ಅಣ್ಣ ಈ ಜಾಗ ನಮ್ಮದು, ನಮ್ಮ ಗ್ರಾಮದ್ದು ಅಂತ ಹೇಳ್ತೀರಿ, ಈಗ ನೋಡಿದ್ರೆ ಮುಸ್ಲಿಮ್ಸರು ಕಲ್ಲಿಡಕ್ಕೆ ಬಂದವ್ರಲ್ಲ, ಯಾಕೆ ಇದು ಅಂತ ಹೇಳಿದಾಗ, ಇಲ್ಲಪ್ಪ ಇದು ಜಾಗ ನಮ್ಮದೇ, ಅವ್ರೇನು ಈಗ ಬಂದವ್ರೆ ಏನು ಅಂತ ಗೊತ್ತಾಯ್ತಲ್ಲ ನಮಗೆ, ನಮಗೆ ಅರ್ಥನೇ ಆಯ್ತಾ ಇಲ್ಲ ಅಂದ್ಬಿಟ್ಟು ನಮ್ಗೆ ಹೇಳಿದ್ರು. ಆ ಆ ಜಮೀನು ವಿಚಾರವಾಗಿ ನಾವು ಸರ್ವೆ ಮಾಡಿ ಸರ್ಚ್ ಮಾಡಿದಾಗ ಸರ್ವೆ ನಂಬರ್ ಏಳರಲ್ಲಿ ಮೂವತ್ತೆಂಟು ಕುಂಟೆ ಈದ್ಗಾ ಮೈದಾನ ಸಾವಿರದ ಏಳು ಎರಡು ಸಾವಿರದ ಏಳು ಎಂಟರಲ್ಲಿ ಈದ್ಗಾ ಮೈದಾನ ಮಾಡಿಬಿಟ್ಟವ್ರೆ ಅಕ್ರಮವಾಗಿ. ಆರು ಐದರಲ್ಲಿ ನಮ್ಮದು ಸರ್ಕಾರಿ ಕಲ್ಬಂಡೆ ಅಂತ ಅದೇ ನಮ್ಮ ಗ್ರಾಮ ಜಾಗ, ನಮ್ಮದು ದೇವಸ್ಥಾನ ಅವತ್ತಿಂದ ನಾವು ಪೂಜೆ ಮಾಡ್ಕೊ ಬರ್ತಾ ಇದೀವಿ ನಮ್ಮ ತಾತ ಮುತ್ತಾತಿನ ಕಾಲದಿಂದವೇ. ಮತ್ತೆ ಈಗ ನಾವು ಆ ವಿಚಾರವಾಗಿ ನಾಲ್ಕು ಐದು ತಿಂಗಳಿಂದ ಎನ್ಕ್ರೋಚ್ ಮಾಡಕ್ ಬಂದರು ಸರ್ಕಾರದವರು, ನಮ್ಗೇನು ಮಾಹಿತಿ ಕೊಡ್ದೇ ಅಕ್ರಮವಾಗಿ ಬಂದರು ನಮಗೆ.
ಕೃಷ್ಣನಾಯ್ಕ ಅಂತ ಹೇಳಿ ಈ ಬಸವೇಶ್ವರ ಕಾಲೋನಿಯಲ್ಲಿ ಒಬ್ಬ ಪ್ರಜೆಯಾಗಿ ವಾಸವಾಗಿರುತ್ತೇನೆ. ಜೊತೆಗೆ ಇಲ್ಲಿ ಒಂದು ನಮ್ಮ ಗ್ರಾಮದಲ್ಲಿ ಬಂಡೆ ಬಸಪ್ಪ ಎಂಬ ಒಂದು ದೇವಸ್ಥಾನವಿದ್ದು, ಆ ಜಾಗ ಸುಮಾರು ಎರಡು ಸಾವಿರದ ಎಂಟರವರೆಗೂ ಯಾರ ಒಂದು ಒಂದು ಇದರಲ್ಲೂ ಇರ್ದನೆ ಸರ್ಕಾರದ ಭೂಮಿಯಾಗಿತ್ತು. ಅದಾದ ನಂತರ ಆ ದೇವಸ್ಥಾನ ಇದ್ದರೂ ಕೂಡ ಬೇರೆಯವರಿಗೆ, ಅಧಿಕಾರಿಗಳೋ ಅಥವಾ ಯಾವ ರಾಜಕಾರಣಿಗಳೋ ಯಾರು ಯಾವ ರೀತಿ ಅವರಿಗೆ ಖಾತೆ ಮಾಡಿಕೊಟ್ರು ಅನ್ನೋದು ಇದುವರೆಗೂ ನಮಗೆ ತಿಳಿದೇ ಇರ್ತಕ್ಕಂಥ ವಿಷಯವಾಗಿದೆ. ಕಾರಣ, ಈಗ ನಾವು ಪೂಜೆ ಪುರಸ್ಕಾರಗಳನ್ನು ಹಿಂದಿನಿಂದಲೂ ಅಂದರೆ ಆದಿ ಕಾಲದಿಂದಲೂ ಪೂಜೆ ಪುರಸ್ಕಾರಗಳನ್ನು ಮಾಡ್ತಿದ್ರು ಅನ್ನೋದು ಪ್ರತೀತಿಯಲ್ಲಿ ಇದೆ. ಆದರೆ ಈಗ ನಾವು ಪೂಜೆ ಪುರಸ್ಕಾರಗಳನ್ನು ಮಾಡಲು ಹೋದಂಥ ಸಂದರ್ಭದಲ್ಲಿ ತದಕ್ಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲ ಅಧಿಕಾರಿ ವರ್ಗದವರು ಅದಕ್ಕೆ ನಿಷೇಧಾಜ್ಞೆಯನ್ನು ಜಾರಿಗೆ ತಂದು ನಮ್ಮ ಗ್ರಾಮಸ್ಥರು ಯಾರೂ ಕೂಡ ಆ ಜಾಗಕ್ಕೆ ಹೋಗದಾಗೆ ಪೊಲೀಸ್ ಕಾವಲನ್ನು ಹಾಕಿ, ಜೊತೆಗೆ ಆ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥ ಪೂಜಾರರು ಕೂಡ ಆ ಜಾಗಕ್ಕೆ ಹೋಗದ ಹಾಗೆ ತಡೆಯನ್ನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಅರ್ಚಕರು ಅದರಿಂದ ಬರ್ತಕ್ಕಂಥ ಭಕ್ತಾದಿಗಳಲ್ಲಿ ಬರ್ತಕ್ಕಂಥ ಸಣ್ಣ ಪುಟ್ಟ ಕಾಣಿಕೆಯಿಂದ ಜೀವನವನ್ನು ನಡೆಸ್ತಾ ಇದ್ರು ಅವರು.